ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ ನಮಸ್ತಸ್ಯೈ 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 ನಮೋ ನಮಃ. ಮಾರ್ಕಂಡೇಯ ಉವಾಚ. ಸಾವರ್ಣಿ ಸೂರ್ಯತನಯೋ ಯೋ ಮನುಃ ಕಥ್ಯತೇಷ್ಟಮಃ ನಿಶಾಮಯ ತದುತ್ಪತ್ತಿಂ ವಿಸ್ತರಾದ್ ಗದತೋ ಮಮ. ಮಾರ್ಕಂಡೇಯ ಪುರಾಣದಲ್ಲಿ ಬಂದ ದೇವಿ ಮಹಾತ್ಮ್ಯದ ಚಿಂತನೆಯನ್ನು ಯಥಾಶಕ್ತಿ ನೋಡುವ ಉದ್ದೇಶದಿಂದ ನಾವು ಜೊತೆ ಸೇರಿದ್ದೇವೆ. ಇದು ಮುಂದಿನ ಮನ್ವಂತರದ ಒಬ್ಬ ನಾಯಕನ ಪೂರ್ವಪೀಠಿಕೆಯ ಕಥೆ. ಈಗಿನ ಮನ್ವಂತರದಲ್ಲಿ ವೈವಸ್ವತ ಮನು, ಸೂರ್ಯನ ಮಗ, ಆಳ್ವಿಕೆಯನ್ನು ನಡೆಸಿದ್ರೆ ಮುಂದೆ ಸಾವರ್ಣಿ ಅನ್ನುವಂತಹ ಒಬ್ಬ ಮನು ಬರ್ತಾನೆ. ಅವನು ಸಾವರ್ಣಿ ಆಗುವುದಕ್ಕೆ ಕಾರಣವಾದ ಪ್ರಕರಣವನ್ನ ಈ ದೇವಿ ಮಹಾತ್ಮ್ಯದ ಕಥೆ ನಮಗೆ ತಿಳಿಸಿಕೊಡುವಂಥದ್ದು. ಯಾಕೆಂದ್ರೆ ಅಂಬ್ರಿಣಿ ಸೂಕ್ತದಲ್ಲಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ, ನಾನು ಯಾರನ್ನು ಯಾವ ಸ್ಥಾನದಲ್ಲೂ ಕೊಂಡು ಹೋಗಿ ಇಡಬಲ್ಲೆ ಅನ್ನುವ ಒಂದು ಅವಳ ದಿವ್ಯವಾದ ಕಥೆಯನ್ನ ಈ ಸಾವರ್ಣಿ ತನಯನ ಕಥೆ ಹೇಳುತ್ತೆ. ಸಾವರ್ಣಿ ಸೂರ್ಯತನಯ, ಇನ್ನೊಬ್ಬ ಮಗ ಇವನು, ಅವನು ವೈವಸ್ವತ ಅಂತ ಅನಿಸಿಕೊಂಡು ಹುಟ್ಟಿದವನಾದ್ರೆ ಇವನು ಇನ್ನೊಬ್ಬ ಮನು ಸೂರ್ಯತನಯ. ಏಷಃ ಮನುಃ ಅಷ್ಟಮಃ ಕಥ್ಯತೆ, ಇವನು ಎಂಟನೆಯ ಮನುವಾಗಿ ಕರೆಯಲ್ಪಡ್ತಾನೆ. ತದುತ್ಪತ್ತಿ ನಿಶಾಮಯ, ಅವನ ಉತ್ಪತ್ತಿಯ ಕಥೆಯನ್ನು ಹೇಳುತ್ತೇನೆ ಕೇಳು ಅಂತ ಮಾರ್ಕಂಡೇಯರು ಈ ಕಥೆಯನ್ನ ಹೇಳ್ತಾ ಇದ್ದಾರೆ. ಈ ಕಥೆ ಬಹಳ ಉಪಾಸನೆಯಲ್ಲಿ ಬಹಳ ಪ್ರಸಿದ್ಧವಾಗಿ ಬಹಳ ಜನ ಇದನ್ನ ನಿತ್ಯದ ಪಾರಾಯಣ, ಪಾಠ, ಪ್ರವಚನಗಳಿಗೆಲ್ಲ, ಅಂದ್ರೆ ಮುಖ್ಯವಾಗಿ ಪಾರಾಯಣಕ್ಕೆ ಇದನ್ನು ಬಳಸಿಕೊಳ್ತಾರೆ. ಯಾಕೆಂದ್ರೆ ಇದು ದೇವಿಯ ವಿಶೇಷವಾದ ಅನುಗ್ರಹದ ಪ್ರಕರಣವನ್ನ ಇದು ನಮಗೆ ಹೇಳುತ್ತೆ. ಅಂಥದ್ರಲ್ಲಿ ತದುತ್ಪತ್ತಿಂ, ಅವನು ಮನುವಾಗಿ ಹುಟ್ಟಿದ್ದಕ್ಕೆ ಕಾರಣವಾದ ಕಥೆಯನ್ನ ಹೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ವಿಸ್ತರಾದ್ ಗದತೋ ಮಮ, ನಾನು ವಿಸ್ತಾರವಾಗಿ ಅದನ್ನು ಬಿಡಿಸಿ ಹೇಳ್ತಾ ಇದ್ದೇನೆ, ಗಮನಿಸು. ಅಂದ್ರೆ ಮಹಾಮಾಯೆಯ ಅನುಗ್ರಹದಿಂದ ಭಾಗ್ಯಶಾಲಿಯಾಗಿ ಮನ್ವಂತರಾಧಿಪತಿಯಾದ ಕಥೆ ಇದು ಈಗ ನಾನು ನಿಮಗೆ ಹೇಳುವಂಥದ್ದು. ಏನದು? ಮಹಾಮಾಯಾನುಭಾವೇನ ಯಥಾ ಮನ್ವಂತರಾಧಿಪ ಸಬಭೂವ ಮಹಾ ಭಾಗಃ ಸಾವರ್ಣಿಸ್ತನಯೋ ರವೇಃ. ಮಹಾಮಾಯಾನುಭಾವೇನ, ಮಹಾಮಾಯಾ ಅನ್ನೋದು ಲಕ್ಷ್ಮಿಯ ಒಂದು ಸುಂದರವಾದ ಹೆಸರು. ಮಹಾಮಾಯಾನುಭಾವೇನ, ಅವಳ ವಿಶೇಷವಾದ ಕರುಣೆಯಿಂದ ಮನ್ವಂತರಾಧಿಪ, ಮನ್ವಂತರದ ಒಡೆತನವನಿಗೆ ಹೇಗೆ ಬಂತು? ಮಹಾಭಾಗ್ಯಶೀಲ. ರವೇಹೆ ತನಯ ಸಾವರ್ಣಿ ಕಥಂ ಮಹಾ ಮನ್ವಂತರಾಧಿಪತ್ಯಂ ಸ್ವೀಚಕಾರ ಅನ್ನೋದನ್ನ ನಾನು ನಿನಗೆ ಹೇಳ್ತೇನೆ. ಸಬಭೂವ ಮಹಾಭಾಗ, ಭಾಗ್ಯಶಾಲಿಯಾಗಿ ಮನ್ವಂತರಾಧಿಪತ್ಯವನ್ನು ವಹಿಸಿಕೊಂಡ. ಯಾಕಂದ್ರೆ ಈ ಮನ್ವಂತರಾಧಿಪತ್ಯ ಅಷ್ಟು ಸುಲಭದಲ್ಲಿ ಯಾರಾದರೂ ಸಿಕ್ಕಿದವರು ಯಾರು ಬೇಕಾದರೂ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಪ್ರಧಾನಿ ಆಗಬಹುದು ಅನ್ನುವ ಹಾಗೆ ಓಟಿನಲ್ಲಿ ಗೆದ್ದು ಬಂದ ತಕ್ಷಣ ದಡ್ಡು ಶಿಖಾಮಣಿಯನ್ನು ತಗೊಂಡೋಗಿ ಸಿಂಹಾಸನದಲ್ಲಿ ಕೂಡಿಸುವುದೇನು ಅಸಾಧ್ಯವಾದ ಸಂಗತಿ ಅಲ್ಲ ಇವತ್ತಿನ ವ್ಯವಸ್ಥೆಯ ಒಳಗೆ. ನಾನು ಪ್ರಧಾನಿ ಆಗ್ಬೇಕು ಅಂತ ಹಾತೊರೆಯೋರು ಬಹಳ ಜನ ಕುರ್ಚಿಗಾಗಿ ಅಂಟಿಕೊಂಡು ಕೂತವರಿದ್ದಾರೆ. ಆದ್ರೆ ಇಲ್ಲಿ ಹಾಗಲ್ಲ, ಅವನು ಭಾಗ್ಯಶೀಲನಾಗಿರ್ತಾನೆ ಮತ್ತು ನಿಜವಾಗಿಯೂ ಆ ಸ್ಥಾನಕ್ಕೆ, ಪೀಠಕ್ಕೆ ಅರ್ಹನಾಗಿರ್ತಾನೆ. ಸ್ವಾರೋಚಿಷೇಂತರೇ ಪೂರ್ವಂ ಚೈತ್ರವಂಶ ಸಮುದ್ಭವ ಸುರಥೋ ನಾಮ ರಾಜಾಭೂತ್ ಸಮಸ್ತೆ ಕ್ಷಿತಿಮಂಡಲೇ. ಮೂರನೇ ಶ್ಲೋಕ. ಸ್ವಾರೋಚಿಷ ಅಂತ ಒಂದು ಮನ್ವಂತರ ಹಿಂದಿನದ್ದು. ಈ ಸ್ವಾರೋಚಿಷ ಮನ್ವಂತರದ ಮಧ್ಯದಲ್ಲಿ ಪೂರ್ವಂ ಚೈತ್ರವಂಶ ಸಮುದ್ಭವ, ಚೈತ್ರ ಅಂತ ಒಂದು ವಂಶ, ಈ ಯಾದವ ವಂಶ ರಘುವಂಶ ಇದ್ದ ಹಾಗೆ ಚೈತ್ರ ಅಂತ ಒಂದು ವಂಶ. ಸ್ವಾರೋಚಿಷ ಅನ್ನೋದು ಎರಡನೇ ಮನ್ವಂತರ, ಸ್ವಯಂಭುವ ಸ್ವಾರೋಚಿಷ. ಸಮಸ್ತ ಭೂಮಂಡಲವನ್ನ ಚೈತ್ರ ವಂಶದ ಅರಸನಾದ ಸುರಥ ಆಳ್ವಿಕೆಯನ್ನು ನಡೆಸ್ತಾ ಇದ್ದ. ರಾಜಾಭೂತ್ ಸಮಸ್ತೆ ಕ್ಷಿತಿಮಂಡಲೆ, ಸುರಥ ಅನ್ನುವಂತಹ ರಾಜ ಸಮಸ್ತ ಕ್ಷಿತಿಮಂಡಲದಲ್ಲಿ ರಾಜ್ಯಭಾರವನ್ನ ಮಾಡುತ್ತಿದ್ದ. ತಸ್ಯ ಪಾಲಯತಃ ಸಮ್ಯಕ್ ಪ್ರಜಾ ಪುತ್ರಾನಿ ವೌರಸಾನ್ ಬಭೂವು ಶತ್ರವೋ ಭೂಪಾಃ ಕೋಲಾ ವಿಧ್ವಂಸಿನಸ್ತದಾ.
ಅವನು ರಾಜ್ಯವನ್ನ ಆಳ್ವಿಕೆ ನಡೆಸ್ತಾ ಇರ್ಬೇಕಾದ್ರೆ ಹೇಗ್ ನಡೆಸ್ತಿದ್ದ ಅಂದ್ರೆ, ಪ್ರಜಾಹ ಪುತ್ರಾನ್ ಇವ ಔರಸಾನ್ ಪುತ್ರಾನ್ ಇವ, ಪ್ರಜೆಗಳನ್ನ ತನ್ನ ಮಡಿಲಲ್ಲೇ ಹುಟ್ಟಿ ಬೆಳೆದವರು ಅನ್ನುವಷ್ಟು ಅವರಲ್ಲಿ ಕಾಳಜಿಯನ್ನು ವಹಿಸ್ತಾ ಇದ್ದ. ಅಷ್ಟು ಸಂತೋಷದಿಂದ ಅವರು ಪ್ರಜೆ ಅಂದ್ರೆ ರಾಜನ ಆರೈಕೆಯಲ್ಲಿ ಇದ್ರು. ಆದ್ರೆ ಕೋಲಾ ವಿಧ್ವಂಸಿನಃ ಭೂಪಾಹ ತಸ್ಯ ಶತ್ರು ಬಭೂವುಹು. ಈ ಯುದ್ಧದಲ್ಲಿ ಅವರೇನಂತ ಬಲಿಷ್ಠರಲ್ಲ, ಆದ್ರೆ ರಾಜರು ಯುದ್ಧದಲ್ಲಿ ಅತ್ಯಂತ ಅಲ್ಪರು. ಕೋಲ ವಿಧ್ವಂಸ ಅನ್ನುವಂತಹ ಸಾಮಾನ್ಯ ಯುದ್ಧದ ಪಂಗಡದವರು. ಅವರೇನು ಭಾರೀ ಯುದ್ಧದಲ್ಲಿ ವಿಧ್ವಂಸಕರು, ವಿದ್ವಾಂಸರಲ್ಲ, ವಿಧ್ವಂಸನಶೀಲರು. ಅಂತಹ ವಿಧ್ವಂಸನಶೀಲರಾದಂತಹ ಯುದ್ಧದಲ್ಲಿ ಏನೂ ಬಲವಿಲ್ಲದಂಥವರು ಶತ್ರವಃ ಬಭೂವು, ಅವನಿಗೆ ಎದುರಾಳಿಗಳಾಗಿ ನಿಂತರು. ತಸ್ಯ ತೈರಭವದ್ಯುದ್ಧಂ ಅತಿ ಪ್ರಬಲ ದಂಡಿನ ನ್ಯೂನೈರಪಿ ಸತೈರ್ಯುದ್ಧೇ ಕೋಲಾ ವಿಧ್ವಂಸೆ ಯುಜ್ಜಿತಃ. ಏನಾಯ್ತು, ಅತ್ಯಂತ ಪ್ರಬಲವಾದ ಸೈನ್ಯವನ್ನ ಹೊಂದಿದ್ದರೂ ಕೂಡ ಸುರಥನಿಗೆ ಕೋಲ ವಿಧ್ವಂಸಿಗಳ ಜೊತೆಗೆ ಯುದ್ಧ ಆದಾಗ ಸುರಥನಿಗೆ ಸೋಲಾಯಿತು. ನ್ಯೂನೈರಪಿ ಸತೈಹಿ ಯುದ್ಧೆ ಕೋಲಾ ವಿಧ್ವಂಸಿ ವಿರ್ಜಿತ. ಇವನಲ್ಲೇ ಯಾರೋ ಅವನಿಗೆ ಸಹಾಯ ಮಾಡಿದ್ರು ಅಂತ ಅನ್ಸುತ್ತೆ, ಅವನಿಗೆ ಯುದ್ಧದಲ್ಲಿ ಸೋಲಾಯಿತು. ಸತೈರ್ ಯುದ್ಧೇ ನ್ಯೂನೈರಪಿ, ಅವರೇನು ಇವನ ಮುಂದೆ ಅತಿ ಪ್ರಬಲರಲ್ಲ, ಇವನತ್ರ ಸೈನ್ಯವೂ ದೊಡ್ಡದಿತ್ತು, ಪ್ರಾಬಲ್ಯವೂ ಇತ್ತು, ಆದ್ರೂ ಕೂಡ ಯುದ್ಧದಲ್ಲಿ ಅವನಿಗೆ ಸೋಲಾಯಿತು. ನೋಡಿ, ಮುಂದಿನ ಮನ್ವಂತರಾಧಿಪತ್ಯವನ್ನು ನಡೆಸುವಂತಹ ಒಬ್ಬ ರಾಜನಿಗೆ ಕಡಿಮೆ ಸೈನ್ಯದಿಂದ ಬಲಿಷ್ಠರಾದ ಸೇನೆಯನ್ನು ಹೊಂದಿದ್ದರೂ ಕೂಡ ಸೋಲಾಯಿತು. ಹಾಗಾಗಿ ಒಳ್ಳೆಯವರಿಗೆ ಕೆಟ್ಟದಾಗಬಾರ್ದು ಅಂತಿಲ್ಲ. ಯಾವುದು ಕರ್ಮ ಅವರನ್ನ ಬಲಿ ತೆಗೆದುಕೊಳ್ಳುವಂಥದ್ದು ಇದ್ದಾಗ ನಮಗೆ ನಂಬಲಿಕ್ಕೆ ಆಗ್ಲಿ, ಇಷ್ಟು ದೇವರನ್ನ ನಂಬಿದವ, ಇಷ್ಟು ಸಜ್ಜನಿಕೆಯಿಂದ ಕೂಡಿದ್ದವ, ಇವನಿಗೆ ಹೇಗೆ ಸೋಲಾಯ್ತು? ಯಾವುದು ನಾವು ಅವರ ವ್ಯಕ್ತಿತ್ವವನ್ನ ದೇವರ ಹತ್ರ ಅವನು ಭಾರೀ ಬೇಡಿಕೊಳ್ತಾ ಇದ್ದಾನೆ ಅನ್ನುವ ಕಾರಣಕ್ಕೆ ಅವನಿಗೆ ಎಲ್ಲೋದ್ರೂ ಜಯ ಆಗುತ್ತೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅದು ಅವನಿಗೆ ಪಾಠವೇ ಆಗಿರುತ್ತೆ. ಅದು ಅವನಿಗೆ ಏನಾಯ್ತು ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಅಂದ್ರೆ ಗೆಲುವು ಯಾವತ್ತೂ ಕೂಡ ಎದುರಾಳಿಗಳನ್ನ ಮಟ್ಟ ಹಾಕೋದ್ರಲ್ಲಿ ಇಲ್ಲ. ತ್ರಿವಿಕ್ರಮ ಪಂಡಿತರು ಆಚಾರ್ಯರ ಹತ್ರ ಸೋತು ಗೆದ್ರು, ಹಾಗೆ ಈ ಸೋಲು ಅವನನ್ನ ಗೆಲ್ಲಿಸಿತು ಅನ್ನೋದು ಮುಂದೆ ಗೊತ್ತಾಗುತ್ತೆ.
ತತಃ ಸ್ವಪುರಮಾಯಾತೋ ನಿಜ ದೇಶಾಧಿಪೋ ಭವತ್ ಆಕ್ರಾಂತ ಮಹಾಭಾಗಃ ತೈಸ್ತದಾ ಪ್ರಬಲಾರಿಭಿಃ. ಯುದ್ಧವನ್ನು ಕೊನೆಗೊಳಿಸಿ ತನ್ನ ಪಟ್ಟಣದಿಂದ ಹಿಂತಿರುಗಿದ್ರೆ ಒಂದು ಭಾಗಕ್ಕೆ ಮಾತ್ರ ಅವನು ಆಧಿಪತ್ಯವನ್ನು ವಹಿಸಿಕೊಂಡು ಕೂತಿದ್ದ. ಒಂದ್ ಕಡೆ ಸೋತ ಅಂದ್ರೆ ಎಲ್ಲಿ ಸೋತ್ನೋ ಆ ಭಾಗ ಶತ್ರುಗಳ ಆಳ್ವಿಕೆಗೆ ಒಳಪಡುತ್ತೆ. ತನ್ನ ಪಟ್ಟಣದೊಳಗೆ ತನ್ನ ಒಂದು ಸಣ್ಣ ರಾಜ್ಯಭಾರ ಮಾಡುವಂತಹ ರಾಜಧಾನಿ ಏನಿತ್ತು ಅಲ್ಲಿ ಮಾತ್ರ ಆಳ್ತಾ ಇದ್ದ. ತತಃ ಸ್ವಪುರಂ ಆಯಾತಃ, ತನ್ನ ಪಟ್ಟಣಕ್ಕೆ ಬಂದು ನಿಜ ದೇಶಾಧಿಪವು, ಒಂದು ಸಣ್ಣ ಜಾಗಕ್ಕೆ ಮಾತ್ರ ಅವನ ಆಧಿಪತ್ಯವನ್ನು ವಹಿಸ್ತಿದ್ದ. ಅಲ್ಲೂ ಕೂಡ ತೈಹಿ ಪ್ರಬಲಾದಿಭಿ ಸಹ ಮಹಾಭಾಗ ಆಕ್ರಾಂತಃ. ಆದ್ರೆ ಅಲ್ಲಿಯೂ ಕೂಡ ಅವನಿಗೆ ಅವನ ದೇಶದಲ್ಲೇ ಒಳಗಿನಿಂದ ಶತ್ರುಗಳ ಪ್ರಬಲಾದಿಭಿ, ಇಷ್ಟೊತ್ತಿಗೆ ಅವರು ಪ್ರಬಲರಾಗ್ಬಿಟ್ಟಿದೆ. ಯಾಕಂದ್ರೆ ಇವನ ಸೇನೆಯು ಎಷ್ಟು ಅವರಿಗೆ ಕೈಗೆ ಸಿಕ್ಬಿಟ್ಟಿತ್ತು, ಅದರ ಜೊತೆಗೆ ಅವರಿಗೆ ಧೈರ್ಯವೂ ಬಂದಿತ್ತು. ಒಂದ್ಸಲ ಸೋತಾಯ್ತು ಅಂದ್ರೆ ಇನ್ನು ಎಲ್ಲಾ ಕಡೆಯಿಂದಲೂ ಅವನನ್ನು ಸೋಲಿಸ್ಕೊಂಡು ಹೋಗ್ಬೋದು ಅಂತ. ಹಾಗಾಗಿ ಅಲ್ಲೂ ಮತ್ತೆ ಪ್ರಬಲಾರಿಬಿಹಿ, ಅತ್ಯಂತ ಪ್ರಬಲ ಶತ್ರುಗಳಾಗಿ ಆ ಸುರಥನನ್ನ ಆಕ್ರಮಣ ಮಾಡಿ ಮತ್ತೆ ಸೋಲಿಸಿದ್ರು. ಅಮಾತ್ಯೈ ಬಲಿಭಿರ್ದುಷ್ಟೈ ದುರ್ಬಲಸ್ಯ ದುರಾತ್ಮಭಿ ಕೋಶೋಬಲಂ ಚಾಪಹೃತಂ ತತ್ರಾಪಿ ಸ್ವಪುರೇ ತತ. ಮೊದಲೇ ದುರ್ಬಲನಾಗಿದ್ದ, ಸೇನೆ ಅವನ ಕೈಯಿಂದ ತಪ್ಪಿ ಹೋಗಿತ್ತು. ಸೈನ್ಯದ ಎದುರಾಳಿ ಸೈನ್ಯದ ದುಷ್ಟರು ತುಂಬಾ ದುರಾಲೋಚನೆಯಿಂದ ಕೂಡಿದ್ರು. ಹಾಗೆ ಬಲಿಷ್ಠರಾದ ಅವನ ಮಂತ್ರಿಗಳೇ ಅವನನ್ನ ಅಪಹರಿಸಿ ರಾಜಧಾನಿಯಲ್ಲಿರುವಾಗಲೇ ಅವನನ್ನು ಹೊರಗಟ್ಟಿದ್ರು. ದುರಾತ್ಮಭಿಹಿ ಅಮಾತ್ಯೈಹಿ, ಇಷ್ಟು ಸೋಲಾಗ್ಲಿಕ್ಕೆ ಕಾರಣ ಏನು ಅಂತ ನೀವು ಊಹಿಸಿರ್ಬೋದು. ಈಗ ಇಷ್ಟು ದೊಡ್ಡ ಸೈನ್ಯ ಇತ್ತು, ಅಷ್ಟು ಸಣ್ಣ ಸೈನ್ಯ ಎದುರಾಳಿಗಳದ್ದು, ಅವರೇನು ಆಯುಧಗಳಲ್ಲಿ ಪರಿಣಿತರಲ್ಲ, ದುರ್ಬಲರು. ಹೀಗಿದ್ರೂ ಕೂಡ ಇವರಿಗೆ ಗೆಲುವು ಹೇಗಾಯಿತು ಅಂದ್ರೆ ಅವನ ಆಶ್ರಯದಲ್ಲಿದ್ದ ಪ್ರಜೆಗಳೆಲ್ಲ ಮಕ್ಕಳಂತೆ ಅವನ ಕೈಯಲ್ಲಿ ಆರೈಕೆಗೊಂಡವರು. ಅದು ರಾಜನ ದೌರ್ಬಲ್ಯ ಅಂತ ಭಾವಿಸಿ ಮಂತ್ರಿಗಳು ಎದುರಾಳಿಗಳ, ಯಾಕೆಂದ್ರೆ ಕೆಲವೊಮ್ಮೆ ಶಿಸ್ತಿನಿಂದ ಆ ರಾಜ್ಯಭಾರ ಮಾಡುವಾಗ ತಪ್ಪು ಮಾಡೋರಿಗೆ ಅವರಿಂದ ಅಸಹನೆ ಉಂಟಾಗುತ್ತೆ. ಅವರಿಗೆ ನಿಜವಾದ ರೀತಿಯಲ್ಲಿ ರಾಜ್ಯಭಾರ ಮಾಡ್ಲಿಕ್ಕೆ ಪ್ರಯತ್ನ ಪಡುವಾಗ ತಮ್ಗೆ ಬೇಕಾದ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಿಕ್ಕಾಗುದಿಲ್ಲ. ಯಾಕೆಂದ್ರೆ ತುಂಬಾ ತ್ಯಾಗ ಮಾಡ್ಬೇಕಾಗುತ್ತೆ. ಇದು ಅವನಿಗೆ ಪುಣ್ಯದ ಕೆಲಸ ಅಂತ ಗೊತ್ತಿದ್ರೆ ಮಂತ್ರಿ ಅವನು ಗೆದ್ದು ಬಿಡ್ತಾನೆ. ಅವನಿಗೆ ಮುಂದಿನ ಪ್ರಜ್ಞೆ ಇಲ್ಲ ಆದ್ರಿಂದಾಗಿ ಈಗಲೇ ಬೇಕಾದಷ್ಟು ಗಳಿಸ್ಬೇಕು ಅನ್ನುವಂತಹ ಅತಿಯಾದ ಆಸೆಯಿಂದ ಮಂತ್ರಿಗಳೇ ಅವನ ಒಳಗೇನೆ ಇದ್ದು ಅವನನ್ನ ಸೋಲಿಸಿ ರಾಜಧಾನಿಯನ್ನೇ ಅಪಹರಿಸಿ ಅವನ ಸಂಪತ್ತು ಎಲ್ಲ ಏನೇನಿತ್ತು ಅದೆಲ್ಲವನ್ನು ಅಪಹರಿಸಿದ್ರು.
ಕೋಶಃ ಬಲಂ ಚ ಅಪಹೃತಂ, ಅವನ ಸಂಪತ್ತು ಸೈನ್ಯ ಎಲ್ಲವನ್ನೂ ಕೂಡ ಆ ಮಂತ್ರಿಗಳೇ ಅಪಹರಿಸಿ ಬಿಟ್ರು. ತತೋ ಮೃಗಯಾ ವ್ಯಾಜೇನ ಹೃತ ಸ್ವಾಮ್ಯಸ್ಸ ಭೂಪತಿ ಏಕಾಕಿ ಹಯಮಾರುಹ್ಯ ಜಗಾಮ ಗಹನಂ ವನಂ. ತತಃ ಆ ಬಳಿಕ ಮೃಗಯಾ ವ್ಯಾಜೇನ, ಇನ್ನು ಸ್ವಲ್ಪ ಇಲ್ಲೇ ಇದ್ರೆ ನನ್ನನ್ನು ಕೂಡ ಕೊಂದು ಬಿಡ್ತಾರೆ ಅಂತ ಯೋಚಿಸಿ ಅವರಿಗೆ ಯಾವುದಕ್ಕೂ ಅವಕಾಶ ಕೊಡದೆ ತಾನೊಬ್ಬನೇ ಬೇಟೆಯಾಡುವ ನೆಪದಲ್ಲಿ ಹೊರಟು ಬಿಟ್ಟ. ಮೃಗಯಾ ವ್ಯಾಜೇನ, ವ್ಯಾಜ ಅಂದ್ರೆ ನೆಪ, ಮೃಗಯಾ ವ್ಯಾಜ ಕೇವಲ ಜೀವವನ್ನು ಉಳಿಸಿಕೊಂಡು ಅದನ್ನು ಕಳ್ಕೊಳ್ಳುವ ಸ್ಥಿತಿಗೆ ಈಗ ಬರಬಾರದು ಅಂತ ಹೃತಸ್ವಾಮ್ಯ ಸಭೂಪತಿ, ಸ್ವಾಮ್ಯ ಅಂದ್ರೆ ಅವನ ಅಧಿಕಾರದಲ್ಲಿ ಏನಿತ್ತು ಅದು ಎಲ್ಲವನ್ನು ಸರ್ವಸ್ವವನ್ನು ಕಳ್ಕೊಂಡಿದ್ದಾನೆ. ಸಭೂಪತಿ ಹೃತಸ್ವಾಮ್ಯ ಎಲ್ಲದರ ಮೇಲೆ ಅಂದ್ರೆ ಅವನನ್ನು ಒಂಥರ ಬಂಧನದಲ್ಲಿ ಇರಿಸುವುದೊಂದು ಬಾಕಿ ಇತ್ತು ಅಷ್ಟೇ, ಅಥವಾ ಆಮೇಲೆ ಕೊಲ್ಲುವುದು ಬಾಕಿ ಇತ್ತು. ಅಷ್ಟರಲ್ಲಿ ಅವನೇ ಏನೋ ಉಪಾಯ ಹೂಡಿ ಬೇಟೆಯ ನೆಪದಲ್ಲಿ ಏಕಾಕಿ ಒಬ್ಬನೇ ಹಯಂ ಆರುಹ್ಯ ಅಂದ್ರೆ ಬಹುಶಃ ಅವನ ಪರಿವಾರದವರು ಶತ್ರುಗಳೊಟ್ಟಿಗೆ ಸೇರ್ಕೊಂಡಿದ್ರು ಅಂತ ಅನ್ಸುತ್ತೆ, ಇಲ್ಲ ಅಂದ್ರೆ ಅವನು ಒಬ್ಬನೇ ಹೊರಟು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವನ ಪರಿವಾರವೂ ಕೂಡ ಶತ್ರುಗಳ ವ್ಯವಸ್ಥೆಯಲ್ಲಿ ಜೊತೆಯಾಗಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ಏಕಾಕಿ ಒಬ್ಬನೇ ಹಯಂ ಆರುಹ್ಯ ಅಂದ್ರೆ ಕೆಲವೊಂದ್ ಸರ್ತಿ ನಾವು ಯಾರನ್ನು ತುಂಬಾ ನಂಬಿರ್ತೇವೋ ಅವರಿಂದಲೇ ನಮಗೆ ಆಘಾತ ಆಗುವಂತಹ ಪ್ರಸಂಗಗಳು ತುಂಬಾ ಬಾರಿ ಬರ್ತವೆ. ಅದನ್ನು ಜೀರ್ಣಿಸಿಕೊಳ್ಳುವುದುಂಟಲ್ವಾ, ಅದು ಒಂದು ದೊಡ್ಡ ಯಜ್ಞ ಮಾಡಿದ ಹಾಗೆ. ಅಂಥದ್ದನ್ನೂ ಹಲ್ಲು ಕಚ್ಚಿ ಸಹಿಸಿಕೊಂಡು ನಾವು ಮುಂದುವರೆದ್ರೆ ಅದು ತಪಸ್ಸಾಗುತ್ತೆ. ಬಿಡುದಿಲ್ಲ ವ್ಯಾಮೋಹ. ತುಂಬಾ ಚೆನ್ನಾಗಿದೆ ಮುಂದಿನ ಮಾತುಗಳು ಅವನು ಹೇಳುವಂಥದ್ದು. ಆದ್ರೆ ಆಗ ನಿರ್ಧಾರ ಅಂತೂ ತೆಗೆದುಕೊಳ್ಳೇಬೇಕಿತ್ತು. ತಾನೊಬ್ಬನೇ ಏಕಾಕಿ ಹಯಂ ಆರುಹ್ಯ, ತಾನೊಬ್ಬನೇ ರಥವನ್ನ ಏರಿ ಗಹನಂ ವನಂ ಜಗಾಮ, ಅತ್ಯಂತ ಕಡಿದಾದ ಕಾಡನ್ನು ಸೇರಿಕೊಂಡ, ಅತ್ಯಂತ ಗಹನವಾದ ಕಾಡನ್ನು ಪ್ರವೇಶಿಸಿದ. ಸತತ್ರಾಶ್ರಮ ಮದ್ರಾಕ್ಷೀತ್ ದ್ವಿಜವರ್ಯ ಸುಮೇಧಸಃ ಪ್ರಶಾಂತ ಶ್ವಾಪದಾಕೀರ್ಣಂ ಮುನಿಶಿಷ್ಯೋಪಶೋಭಿತಂ. ತತ್ರ ಆಶ್ರಮಂ ಅದ್ರಾಕ್ಷೀತ್, ಅವನೊಂದು ಆಶ್ರಮ ನೋಡಿದ. ಅಲ್ಲೊಬ್ಬ ದ್ವಿಜವರ್ಯನೂ ಇದ್ದ, ಒಬ್ಬ ಋತ್ವಿಜ ಇದ್ದ. ಸುಮೇಧಸಃ, ಒಳ್ಳೆಯ ಮೇಧಾವಿ. ಅವನನ್ನ ಸುಮೇಧ ಅಂತಾನೆ ಋಷಿ, ಅದು ಹೆಸರು ಹೌದು ಗುಣವೂ ಹೌದು. ಸುಮೇಧ ಅನ್ನುವಂತಹ ಒಬ್ಬ ಋಷಿ ಆ ಆಶ್ರಮದಲ್ಲಿ ಇದ್ದದ್ದು. ಪ್ರಶಾಂತ ಶ್ವಾಪದ ಕಿರಣಂ ಮುನಿಶಿಷ್ಯೋಪಶೋಭಿತಂ.
ಅನ್ಯೋನ್ಯವಾಗಿದ್ದ ಪರಸ್ಪರ ವೈರದಿಂದ ಬದುಕುವಂತಹ ಪ್ರಾಣಿಗಳು ಕೂಡ ಅನ್ಯೋನ್ಯವಾಗಿದ್ದ ಸ್ಥಿತಿಯಲ್ಲಿ ಆ ಆಶ್ರಮ ಕಂಡಿತು. ಆಶ್ರಮ ಎಂತದ್ದು ಅಂದ್ರೆ ಪ್ರಶಾಂತ, ವೈರ ಕಳೆದುಕೊಂಡ, ಶ್ವಾಪದಾಕೀರ್ಣಂ, ಪರಸ್ಪರ ವೈರಿಗಳ ಆಗಿದ್ರೂ ಕೂಡ ವೈರ ಮರೆತಂತಹ ಸ್ಥಿತಿಯಲ್ಲಿದ್ದವುಗಳು. ಮುನಿ ಶಿಷ್ಯೋಪಶೋಭಿತಂ, ಅನೇಕ ಶಿಷ್ಯರಿಂದ ಮುನಿ ಶಿಷ್ಯರಲ್ಲಿ ಸೇರಿಕೊಂಡಿದ್ರು ಆಶ್ರಮದಲ್ಲಿ. ಕೇವಲ ಅವರೊಬ್ಬರೇ ಇದ್ದದ್ದಲ್ಲ, ತುಂಬಾ ಜನ ಅವರ ಜ್ಞಾನಕ್ಕಾಗಿ, ಅವರ ತಪಸ್ಸಿನ ಆಕರ್ಷಣೆಗೊಳಗಾಗಿ ಅನೇಕ ಶಿಷ್ಯರಿದ್ರು. ತಸ್ಥೌ ಕಂಚಿತ್ ಕಾಲಂ ಸಹ ಕಾಲಂಚ ಮುನಿನಾ ತೇನ ಸತ್ಕೃತ ಇತಶ್ಚೇತಶ್ಚ ವಿಚರನ್ ತಸ್ಮಿನ್ ಮುನಿವರಾಶ್ರಮೇ. ಮುನಿಗಳಿಂದ ಅವನಿಗೊಂದು ಒಳ್ಳೆಯ ಆದರ ಸಿಕ್ಕಿತು. ಅಲ್ಲಿಗೆ ಬಂದಾಗ ರಾಜ ಅಂತ ಗೊತ್ತಾಯ್ತಲ್ವಾ, ಅವರೆಲ್ಲ ಅವನನ್ನು ಅತ್ಯಂತ ಪ್ರೀತಿಯಿಂದ ಆಶ್ರಯಿಸುವುದಕ್ಕೆ ಬೇಕಿರುವಂತ ಜಾಗ ಮಾಡಿ ಕೊಟ್ರು. ಅಲ್ಲೇ ಆಶ್ರಮದಲ್ಲಿ ಆಚೆ ಈಚೆ ಓಡಾಡ್ತಾ ಕೆಲವು ಕಾಲ ಕಳೆದ. ಅವನಿಗೆ ಕಾಲ ಕಳೆದದ್ದು ಹೇಗೆ ಕೆಲವು ದಿನ ಹೋಯಿತು ಅಂತ ಅವನಿಗೆ ಗೊತ್ತಾಗ್ಲಿಲ್ಲ. ಸೋಚಿಂತಯತ್ತದಾ ತತ್ರ ಮಮತ್ವಾಕೃಷ್ಟ ಮಾನಸ ಮತ್ಪೂರ್ವೈಃ ಪಾಲಿತಂ ಪೂರ್ವಂ ಮಯಾ ಹೀನಂ ಪುರಂ ಹಿ ತತ್ ಮದ್ಭೃತ್ಯೈಃ ಹಿತೈಸ್ತದ್ವೃತ್ತೈಃ ಧರ್ಮತಃ ಪಾಲ್ಯತೆ ನವಾ. ಈ ಮಮತ್ವಾಕೃಷ್ಟ ಮಾನಸಃ, ನನ್ನದು, ನನ್ನ ರಾಜ್ಯ, ನನ್ನ ಪ್ರಜೆಗಳು, ನನ್ನ ಮಕ್ಕಳು, ನನ್ನ ಕೋಶ, ನನ್ನ ಹೆಂಡತಿ, ನನ್ನ ಮಂತ್ರಿಗಳು, ನನ್ನ ಸೇನಾಧಿಪತಿಗಳು, ನನ್ನ ಕೋಶಾಧಿಕಾರಿಗಳು ಅನ್ನುವ ಈ ಮಮಕಾರದ ಭಾವನೆಯಿಂದ ಸೆಳೆಯಲ್ಪಟ್ಟಂತಹ ರಾಜ ಅಲ್ಲಿ ಕೂತಾಗ್ಲೂ ಒಂದ್ಸರ್ತಿ ಅವನ ಮನಸ್ಸಿಗೆ ಯೋಚನೆ ಬಂತಂತೆ. ಸೋಚಿಂತೆಯತ್ತದ, ಇಷ್ಟೆಲ್ಲ ತನಗೆ ಅಪಕಾರ ಮಾಡಿದವರ ಬಗ್ಗೆ ಮತ್ತೆ ಕಾಡಿನಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೇನೆ. ಮತ್ಪೂರ್ವೈ ಪಾಲಿತಂ ಪೂರ್ವಂ, ಬಹಳ ಹಿಂದಿನಿಂದ ನನ್ನ ಹಿರಿಯರೆಲ್ಲ ಪಾಲಿಸಿಕೊಂಡು ಬಂದ ರಾಜ್ಯ, ಈಗ ನನ್ನನ್ನು ಕಳೆದುಕೊಂಡ ಆ ಪಟ್ಟಣ, ಆ ದುಷ್ಟರಾದ ಮಂತ್ರಿಗಳು ಅಥವಾ ದುಷ್ಟರಾದ ಶತ್ರುಗಳ ಅಡಿಯಲ್ಲಿ ಧಾರ್ಮಿಕವಾಗಿ ಪ್ರಜೆಗಳನ್ನು ನೋಡ್ಕೊಳ್ತಾ ಇದ್ದಾರಾ ಇಲ್ವಾ, ಅವ್ರಿಗೆ ತೊಂದರೆ ಆಯ್ತಾ, ನನ್ನ ಬಂಧುಗಳಿಗೆಲ್ಲ ತೊಂದರೆ ಆಯ್ತಾ, ಅವರ ಕೈ ಕೆಳಗೆ ಸಿಕ್ಕವರಿಗೆ ಬದುಕ್ಲಿಕ್ಕೆ ಆಗ್ತಾ ಇದೆಯೋ ಇಲ್ವೋ, ಅವರನ್ನು ನಂಬಿಕೊಂಡು ಹೋದವರು ಆಮೇಲೆ ಅವರಿಂದಲೇ ಮತ್ತೆ ಘಾಸಿಗೊಳಗಾದ್ರ, ಮೋಸ ಮಾಡಿ ಹೋದ ಮೇಲೆ ಶತ್ರುಗಳೇನ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಕೆಲಸ ಆಗುವಾಗ ಮಾತ್ರ ಅವರಿಂದ ಸಹಾಯ ಪಡ್ಕೊಳ್ತಾರೆ. ಕೆಲಸ ಆದ್ಮೇಲೆ ಅವರಿದ್ರು ನಾಳೆ ನಮಗೆ ಅಧಿಕಾರಕ್ಕೆ ತೊಂದರೆ ಕೊಡುತ್ತಾರೆ ಅಂತ ಅವರನ್ನು ಮುಗಿಸ್ಬಹುದು, ಹೇಳಲಿಕ್ಕೆ ಬರಲ್ಲ. ಆದ್ರೆ ಅದು ಅವ್ರ ಮೂರ್ಖತನ. ಹಾಗೆ ಅವ್ರು ನಡ್ಕೊಂಡ್ರೆ, ಶತ್ರುಗಳ ಕೈಯಲ್ಲಿ ಸಿಕ್ಕಾಕೊಂಡು ಸತ್ರೆ ಅದಕ್ಕೆ ಕರುಣೆ ವ್ಯಕ್ತಪಡಿಸ್ಲಿಕ್ಕೆ ಏನಿಲ್ಲ. ಆದ್ರೆ ಇವನಿಗೆ ಆಗ್ಲೂ ಕರುಣೆ, ನನ್ನವರು ಹಿಂದಿನಿಂದ ಪಾಲಿಸಿಕೊಂಡ ಬಂದ ರಾಜ್ಯ ಪ್ರಜೆಗಳು ಎಷ್ಟು ಮಕ್ಕಳಂತೆ ನನ್ನ ಜೊತೆಯಲ್ಲಿ ಇರ್ತಿದ್ರು, ಈಗ ಅವರಿಗೆ ಈ ದುರಾಡಳಿತ ನಡೆಸ್ತಾ ಇರುವವರ ಕೈಯಲ್ಲಿ ಒಳ್ಳೆಯ ಮಾರ್ಗದರ್ಶನ ಸಿಗ್ತಾ ಇದೆಯೋ ಇಲ್ವೋ. ಧರ್ಮತಃ ಪಾಲ್ಯತೇನವ, ಅಸದ್ವೃತ್ತರಾದಂತಹ ಶತ್ರುಗಳ ಕೈಗೆ ಸಿಕ್ಕ ನನ್ನ ಭೃತ್ಯರು ಧರ್ಮದಿಂದ ಪಾಲನೆಗೆ ಒಳಪಡ್ತಾ ಇದ್ದಾರೋ ಇಲ್ವೋ. ಅಸದ್ವೃತ್ತೈಹಿ ಮದ್ಭೃತ್ಯೈಹಿ, ನನ್ನದೇ ಬಂಧುಗಳು ಶತ್ರುಗಳಿಗೆ ಸಹಕಾರ ನೀಡಿ ಈಗ ಶತ್ರುಗಳ ಕೈಯಲ್ಲಿ ಒದ್ದಾಡ್ತಿದ್ದಾರೋ ಏನು. ನಜಾನೇ ಸುಪ್ರಧಾನೋ ಮೇ ಶೂರೋ ಹಸ್ತಿ ಸದಾಮದ ಮಮ ವೈರಿವಶಂ ಯಾತಃ ಕಾನ್ ಭೋಗಾನ್ ಉಪಲಪ್ಸ್ಯತೆ. ಮತಭರಿತವಾದ ಉತ್ಸಾಹದಿಂದ ಕೂಡಿದ್ದ ನನ್ನದೊಂದು ಆನೆ ಇತ್ತು, ಪಟ್ಟದಾನೆ, ಅದಕ್ಕೆ ಸುಪ್ರಧಾನ ಅಂತ ಹೆಸರು. ಅದು ಈಗ ನನ್ನ ಶತ್ರುಗಳ ಕೈ ವಶವಾಗಿ ಹೇಗೆ ಉಪಚರಿಸಲ್ಪಡ್ತಿದೆಯೋ ಗೊತ್ತಿಲ್ಲ. ಅದನ್ನು ಹೇಗೆ ಉಪಚಾರ ಮಾಡ್ತಿದ್ದಾರೆ, ನೋಡ್ಕೊಳ್ತಾ ಇದ್ದಾರೋ ಸರಿಯಾಗಿ, ಅದಕ್ಕೆ ಹಿಂಡಿ, ಅನ್ನ ಅಥವಾ ಹುಲ್ಲು, ಅದಕ್ಕೆ ಬೇಕಿರುವ ಬೇರೆ ಬೇರೆ ತರದ ಆಹಾರ ಪದಾರ್ಥಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಕಾನ್ ಭೋಗಾನುಪಲಪ್ಸ್ಯತೆ, ಶತ್ರುಗಳ ಕೈಯಲ್ಲಿ ಏನ್ ಅದಕ್ಕೆ ಭೋಗ ಸಿಗ್ತಾ ಇದೆ, ಏನ್ ಊಟ ಸಿಗ್ತಾ ಇದೆ, ನಿಜವಾಗಿಯೂ ಅದಕ್ಕೆ ಬೇಕಿರುವ ಎಲ್ಲಾ ಅನುಕೂಲವನ್ನು ಮಾಡ್ಕೊಡ್ತಾ ಇದ್ದಾರೋ ಇಲ್ವೋ. ಇವನ್ನೆಲ್ಲ ಬಿಟ್ಟು ಬಂದದ್ದು. ಈಗ ಯೋಚನೆ, ಕುದುರೆಗೆ ಏನ್ ಮಾಡಿದ್ರು, ಆನೆಗೆ ಏನ್ ಮಾಡಿದ್ರು, ಹಸುಗೆ ಏನ್ ಮಾಡಿದ್ರು, ಮನೆ ಬಂಧುಗಳಿಗೆ ಏನ್ ಮಾಡಿದ್ರು, ಶತ್ರುಗಳು ಏನ್ ನಡ್ಕೊಳ್ತಾ ಇದ್ದಾರೆ, ಪ್ರಜೆಗಳಿಗೆ ಏನಾಯ್ತು. ಯೇ ಮಮಾನುಗತ ನಿತ್ಯಂ ಪ್ರಸಾದ ಧನ ಭೋಜನೈ ಅನುವೃತ್ತಿಂ ಧ್ರುವಂ ತೇಜ್ಯ ಕುರುವಂತ್ಯನ್ಯ ಮಹೀಭೃತಾಂ. ಯಾರು ನಿತ್ಯವೂ ನನ್ನನ್ನು ಹಿಂಬಾಲಿಸ್ತಾ ನನ್ನಿಂದ ಬೇಕಾದಷ್ಟು ಪ್ರಯೋಜನವನ್ನು ಪಡೀತಾ ಇದ್ರು ಅವರೆಲ್ಲ ಇವತ್ತು ಇನ್ನೊಬ್ಬ ರಾಜನನ್ನ ಹಿಂಬಾಲಿಸ್ತಾ ಇರ್ತಾರೆ. ನನ್ನ ಕೈಯಿಂದ ಬೇಕಾದಷ್ಟು ಥೈಲಿಗಟ್ಟಲೆ ಹಣವನ್ನ ತೆಗೆದುಕೊಂಡವರು ಬೇಕಾದಷ್ಟು ಜನ ಮಂತ್ರಿಗಳಿರ್ಬೋದು, ಮಾಗಧರಿರ್ಬೋದು, ಸೂತರಿರ್ಬೋದು, ಅಥವಾ ಸೇನಾಧಿಪತ್ಯ ನಡೆಸೋರಿರ್ಬೋದು, ಚಾರರಿರ್ಬಹುದು. ಇವರು ಎಲ್ಲರೂ ಕೂಡ ನನ್ನ ಕೈಯಿಂದಲೇ ಬೇರೆ ಬೇರೆ ರೀತಿಯ ಪ್ರಸಾದ ಧನ ಭೋಜನೈ, ನಾನವರ ಮೇಲೆ ಪ್ರಸನ್ನನಾಗಿ ಬೇಕಾದಷ್ಟು ಸಂಪತ್ತನ್ನು ಅವರ ಕೈಗೆ ಕೊಟ್ಟಿದ್ದೆ. ಅವರಿಗೆ ವಿಶೇಷವಾದ ಅನುಕೂಲಗಳನ್ನ, ರಾಜನ ಭೃತ್ಯರು ಅಂತಂದಾಗ ಅವರಿಗೆ ಯಾವುದೇ ರೀತಿಯ ಟ್ಯಾಕ್ಸ್ ಇಲ್ಲ, ಅವರು ಏನ್ ಕೇಳಿದ್ರು ಕೋಶದಿಂದ ತೆಕ್ಕೊಡ್ಬಹುದು, ಅವರಿಗೆ ಯಾವುದೇ ರೀತಿಯಾದ, ಅಂದ್ರೆ ಈ ರಾಜನಿಗೆ ಇಷ್ಟೆಲ್ಲ ಆತ್ಮೀಯತೆ ಇದ್ದಾಗ್ಲೂ ಕೂಡ ಒಂದು ಕಣ್ಣು, ಅವರು ಎಲ್ಲ ನಂಬಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಶತ್ರುವನ್ನು ನಂಬದೇ ಇರುವುದು ಬೇರೆ, ರಾಜನಾದವನಿಗೆ ಮಿತ್ರರನ್ನು ಕೂಡ ಒಂದು ಕಣ್ಣಿನಿಂದ, ಅದು ಸಂದೇಹ ಅಲ್ಲ.
ಅದು ಅದರ ದುರುದ್ದೇಶದಿಂದ ಅಲ್ಲ. ಶತ್ರುಗಳ ಕೈಗೆ ಏನಾದ್ರೂ ಈ ಏನಂತಾರೆ ಬ್ಲ್ಯಾಕ್ ಮೇಲ್ ಆಗುವಂತ ಸ್ಥಿತಿ ಬರ್ಬೋದಲ್ವಾ, ಹೇಳಲಿಕ್ ಬರಲ್ಲ. ಶತ್ರುಗಳು ಹೇಗೆ ಬೇಕಾದ್ರೂ ಅವರನ್ನು ದುರುಪಯೋಗ ಪಡಿಸಿಕೊಳ್ಬಹುದು. ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ರಾಜ ಮುಂದುವರಿಬೇಕಿತ್ತು. ಆದ್ರೆ ತನ್ನಿಂದ ಉಪಕಾರ ಪಡೆದವರೆಲ್ಲ ಧ್ರುವಂತೆ ಅದ್ಯ ಅನ್ಯಮಹೀಭೃತಾಂ ಅನುವೃತ್ತಿಂ ಕುರುವಂತಿ, ಬೇರೆ ರಾಜರ ಹಿಂಬಾಲಕರಾಗಿ ಬಾಲಬಡಕರಾಗಿ ಓಡಾಡ್ತಾ ಇದ್ದಾರೆ. ಅಸಮ್ಯಗ್ವ್ಯಯಶೀಲೈಸ್ತೆ ಕುರುವದ್ಭಿಃ ಸತತಂ ವ್ಯಯಂ ಸಂಚಿತಸ್ಸೋತಿ ದುಃಖೇನ ಕ್ಷಯಂ ಕೋಶೋ ಗಮಿಷ್ಯತಿ. ಅವನಿಗೆ ಗೊತ್ತಿತ್ತು ನೋಡಿ, ನನ್ನ ಕೈಯಿಂದ ಧನ ಸಂಪತ್ತುಗಳನ್ನು ಕೊಂಡು ಹೋಗ್ತಾ ಇದ್ದವರು ಹಾಳು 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 ವಿಷಯಕ್ಕೆ ದುಡ್ಡನ್ನು ವ್ಯಯ ಮಾಡ್ತಾ ಇದ್ರು. ಎಲ್ಲದಕ್ಕೂ ವ್ಯರ್ಥವಾಗಿ ಖರ್ಚು ಮಾಡುವುದೇ ಅವರ ಸ್ವಭಾವ. ನಿರಂತರ ಹೀಗೆ ಖರ್ಚಾಗ್ತಾ ಇದ್ರೆ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿಟ್ಟ ಖಜಾನೆ ಅವನಿಗೆ ಇನ್ನೂ ನನ್ನ ಖಜಾನೆ ಅಂತಿದೆ ನೋಡಿ, ನನ್ನ ಖಜಾನೆ ಖಾಲಿಯಾಗಿ ಹೋಗುತ್ತೆ. ಯಾರಿಗೂ ನಾಳೆ ಹೊಟ್ಟೆಪಾಡಿಗೆ ಬೇಕಿರುವ ಸಂಪತ್ತು ಕೂಡ ಅದರಲ್ಲಿ ಇಲ್ಲದೆ ಹೋಗುವ ಸ್ಥಿತಿ ಇದೆ. ಯಾಕಂದ್ರೆ ಶತ್ರುಗಳಿಗೆ ಸುಲಭದಲ್ಲಿ ಸಿಕ್ಕಿದಾಗ ಕೊಳ್ಳೆ ಹೊಡೆಯುವುದೇ ಆಗುತ್ತೆ ಹೊರತು ಅವರಿಗೆ ರಾಜ್ಯಭಾರ ಮುಂದೆ ಮಾಡುವಾಗ ಪ್ರಜೆಗಳಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು ಅನ್ನುವ ಈ ಸಂಗತಿಗಳೆಲ್ಲ ಅವರ ತಲೆಯಲ್ಲಿ ಇಲ್ಲ. ಕೋಶಃ ಕ್ಷಯಂ ಗಮಿಷ್ಯತಿ ಅತಿ ದುಃಖೇನ ಸಂಚಿತಃ, ನಾನು ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿದ ಸಂಪತ್ತದು, ಅದು ಕೆಲವೇ ಕ್ಷಣಗಳಲ್ಲಿ ಈ ಅತಿಯಾದ ಖರ್ಚಿನ ವ್ಯಾಮೋಹದ ಅಥವಾ ಅತಿಯಾದ ಹೆಚ್ಚಿನ ಸಂಪತ್ತಿನ ದುರ್ವಿನಿಯೋಗದ ಅಭ್ಯಾಸವುಳ್ಳವರಿಂದ ಬರಿದಾಗುತ್ತೆ. ಏತಚ್ಚಾನ್ಯಚ್ಚ ಸತತಂ ಚಿಂತೆಯಾಮಾಸ ಪಾರ್ಥಿವ ಸವಿಪ್ರಾಶ್ರಮಾಭ್ಯಾಸೇ ವೈಷಮೇಕಂ ದದರ್ಶಸ. ಅದೇ ಹೊತ್ತಿಗೆ ಇಷ್ಟನ್ನೇ ಅಲ್ಲ, ಇನ್ನೇನೇನೋ ಚಿಂತನೆ ಇವೇ ಮೊದಲಾದ ಬೇರೆ ಬೇರೆ ವಿಷಯಗಳು. ದಿನಾನಿತ್ಯ ಅವನು ಕಾಡಿನಿಂದ ಅಂದ್ರೆ ನಾಡಿನಿಂದ ಓಡಿ ಬಂದು ಕಾಡಿನಲ್ಲಿ ಕೂತದ್ದು ಮಾತ್ರ, ಯೋಚನೆ ತುಂಬಾ ನಾಡಿನದ್ದೇ. ಇಂಥ ಅನೇಕ ವಿಷಯಗಳೆಲ್ಲ ಅವನಿಗೆ ದಿನಾ ನೆನಪಾಗ್ತಾ ಇತ್ತು. ತಾನೆಲ್ಲೋ ಹೊರಟು ಬಂದ ಸಂದರ್ಭದಲ್ಲಿ ಜನಗಳಿಗೆ ತಾನು ಪ್ರತಿ ದಿವಸ ಹಬ್ಬ ಆದಾಗ ಮಾಡ್ತಾ ಇದ್ದಂತಹ ದಾನ ದಕ್ಷಿಣೆ ಅಥವಾ ಬಟ್ಟೆ ಬರೆ ಕೊಡುವುದು, ಊಟ ಹಾಕ್ಸುವುದು, ಊರಿನ ಉತ್ಸವದ ತೇರೆಳೆಯುವುದು, ಅಥವಾ ತಾನೇ ಪ್ರಮುಖವಾಗಿ ನಡೆಸಬೇಕಾದಂತಹ ಬೇರೆ ಬೇರೆ ಕರ್ತವ್ಯಗಳಲ್ಲಿ ಪ್ರಜೆಗಳಿಂದ ಆದೃತನಾಗಿ ಸತ್ಕರಿಸಲ್ಪಟ್ಟು ಕರೆದು ಅಂಬಾರಿ ಮೇಲೆ ಕೂರಿಸ್ಕೊಂಡು ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದದ್ದು, ಹೀಗೆ ಎಲ್ಲ ಬೇರೆ ಬೇರೆ ವಿಷಯಗಳು ಅವನಿಗೆ ಹಿಂದಿನದ್ದೆಲ್ಲ ಯೋಚನೆ ಬರ್ತಾ ಇತ್ತು. ಆಶ್ರಮದಲ್ಲಿ ಹಾಗೆ ಓಡಾಡ್ತಾ ಇದ್ದ ಮುನಿಗಳ ಜೊತೆಗೆ. ಅಲ್ಲಿ ಆಶ್ರಮದ ಬದಿಯಲ್ಲಿ ಒಬ್ಬ ವ್ಯಾಪಾರಿ ಒಬ್ಬ ಕೂತಿದ್ದ. ಅವನು ನೋಡಿದ ಗೊತ್ತಾಗ್ತಿತ್ತು, ಪೇಟ ಕಟ್ಕೊಂಡು ಅವನು ಹೀಗೆ ಈ ಸಭೆಯಲ್ಲಿ ಅಂದ್ರೆ ಋಷಿಗಳ ಓಡಾಟದ ಮಧ್ಯದಲ್ಲಿ ಕೂತಿದ್ದ. ಸಪೃಷ್ಟಸ್ತೇನ ಕಸ್ತಂ ಕಸ್ತ್ವಂ ಭೋ ಹೇತುಶ್ಚಾಗಮನೇತ್ರ ಕಃ ಸಶೋಕ ಇವ ಕಸ್ಮಾತ್ ತ್ವಂ ದುರ್ಮನ ಇವ ಲಕ್ಷ್ಯಸೇ. ಅವನು ಕೇಳ್ದ, ಇವನು ಹೊಸಬ ಈ ಆಶ್ರಮದಲ್ಲಿ ಸುಮ್ಮನೆ ಕೂತಿದ್ದ. ಕೂತಿದ್ ಮಾತ್ರ ಅಲ್ಲ, ಅವನ ಮುಖದಲ್ಲೂ ಇದೇ ದುಃಖದ ಚರ್ಯೆ ಕಾಣಿಸ್ತಾ ಇತ್ತು. ಕಸ್ತ್ವಂಭೋ, ಯಾರು ನೀನು? ಅತ್ರ ಆಗಮನೆ ಕಹ ಹೇತುಹು, ಇಲ್ಲಿ ಬರುವುದಕ್ಕೇನಾದ್ರೂ ವಿಶೇಷ ಕಾರಣವಿತ್ತೆ? ಸಶೋಕ ಇವ ಕಸ್ಮಾತ್ವಂ, ನಿನ್ನ ಮುಖ ತುಂಬ ಶೋಕ ತುಂಬಿದೆ, ಮನಸ್ಸಿನಲ್ಲಿ ತುಂಬ ದುಗುಡ, ದುರ್ಮನ ಇವ ಲಕ್ಷ್ಯಸೆ, ತುಂಬಾ ವ್ಯಥೆಗೊಳಪಟ್ಟು ಭಾರವಾದ ಮನಸ್ಸಿನಿಂದ ಕುಗ್ಗಿ ಹೋಗಿರುವೆ. ಯಾರು ನೀನು? ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಏನು? ಶೋಕದ ಹಿಂದಿನ ಮರ್ಮ ಏನು? ಮನಸ್ಸಿನಲ್ಲಿ ಇಷ್ಟೇಕೆ ಭಾರವನ್ನು ಹೊತ್ತು ಕುಸಿತಾ ಇದ್ದಿ? ಹೀಗೆ ಇತ್ಯಾಕರ್ಣ್ಯವಚಸ್ತಸ್ಯ ಭೂಪತೆ ಪ್ರಣಯೋದಿತಂ ಪ್ರತ್ಯುವಾಚ ಸತಂ ವೈಶ್ಯಃ ಪ್ರಶ್ರಯಾವನತೋ ನೃಪಂ. ಹೀಗೆ ಮಾತನ್ನ ರಾಜ ಆಡುವಾಗ ಕಿವಿ ಕೊಟ್ಟ ಆ ವ್ಯಕ್ತಿ ಎದುರುಗಡೆ ಇದ್ದವ ಅವನ ಮಾತನ್ನು ಕೇಳಿ ಅತ್ಯಂತ ವಿನಯದಿಂದ ಅವನಿಗೆ ಪ್ರಶ್ರಯಾವನತಃ, ರಾಜನನ್ನು ಕಂಡ್ರೆ ತುಂಬಾ ಗೌರವ ಇತ್ತು ಮತ್ತು ರಾಜನಿಗೆ ಅವನು ಯಾವಾಗಲೂ ಕೂಡ ಟ್ಯಾಕ್ಸ್ ಕಟ್ಟೋನು. ಇವನ ಬಗ್ಗೆ ಪರಿಚಯ ಇತ್ತು ಅಥವಾ ಆ ವ್ಯಕ್ತಿಗೆ ಇವನ ಪರಿಚಯ ಇತ್ತು ಏನೋ ಗೊತ್ತಿಲ್ಲ. ಒಟ್ಟಂತೂ ಅವನ ಮಾತುಗಳಿಗೆ ಪ್ರತಿಕ್ರಿಯೆ ಕೊಡುವಾಗ ಅವನು ರಾಜನಂತೆ ಇರುವ ವೇಷದಲ್ಲಿ ಕಂಡು ಅವನಿಗೆ ನಮಿಸಿ ಈ ಮುಂದಿನ ಮಾತನ್ನ ಹೇಳಿದ ಅಂತಿದೆ. ಏನ್ ಮಾತು ಹೇಳಿದ, ಏನವನ ಅವರಿಬ್ಬರ ನಡುವೆ ಸಂಭಾಷಣೆ ನಡೆಯಿತು ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.